ಸಚಿವ ಕೆಜೆ ಜಾರ್ಜ್ ಹಾಗೂ ಡಿಸಿಎಂ DK Shivakumar ವಿಚಾರಕ್ಕೆ ಸಂಬಂಧಪಟ್ಟಂತೆ, ಭೇಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾದಗಿರಿಯಲ್ಲಿ ಇಂಧನ ಸಚಿವ ಕೆಜೆ ಜಾರ್ಜ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. DK Shivakumar ಜೊತೆ ಸರ್ಕಾರದ ಬಗ್ಗೆ ಚರ್ಚಿಸಿದ್ದೇನೆ, ಬೆಂಗಳೂರು ಚುನಾವಣೆ ವಿಚಾರವಾಗಿ ಮಾತನಾಡಿದ್ದೇನೆ, ಅವರು ನಮ್ಮ ಡೆಪ್ಯೂಟಿ ಸಿಎಂ ಇದ್ದಾರೆ, ನಾವು ಸಹೋದ್ಯೋಗಿಗಳಾಗಿ ನಿನ್ನೆ ಭೇಟಿ ಮಾಡಿದ್ವಿ, ನಾನು ಯಾರ ಪ್ರತಿನಿಧಿಯಾಗೂ ಮಾತುಕತೆ ನಡೆಸಿಲ್ಲ, ಎಐಸಿಸಿ ನನಗೆ ಯಾವುದೇ ಜವಾಬ್ದಾರಿ ಕೊಟ್ಟಿಲ್ಲ. ಡಿಕೆಶಿ ಭೇಟಿಗೆ ಈ ರೀತಿ ಸ್ಪಷ್ಟನೆ ಕೊಟ್ಟಿದ್ದಾರೆ ಸಚಿವ KJ George.
DK Shivakumar ಅವರು ನಮ್ಮ ಡೆಪ್ಯೂಟಿ Chief Minister, ನಾನು ನಮ್ಮ ಪಾರ್ಟಿಯವರು, ನಾವು ಕೊಲೀಗು, ಮೀಟ್ ಮಾಡ್ತಾ ಇರ್ತೀವಿ.
ಹಾ ಸರ್. ಹಾ ಸರ್.
ಅದನ್ನ
ಅಲ್ಲ ಸರ್, ಈಗ ಅಲ್ಲ ಎ ಕಳಿಸಿದ್ರು ನಿಮ್ಗೆ ಏನ್ ಪ್ರತಿನಿಧಿ ಕಳಿಸಿದ್ರ ಸಿಎಂ ಮತ್ತು ಡಿಸಿಎಂ ಹತ್ರ?
ನೋಡಿ, ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಸುಮ್ಮನೆ ಸುಳ್ಳು.
ಹಾ ಸರ್.
ಎಐಸಿಸಿ ಅವರು ಯಾವುದೇ ರೆಸ್ಪಾನ್ಸಿಬಿಲಿಟಿ ನನಗೆ ಕೊಡ್ಲಿಲ್ಲ. ನಾವು DK Shivakumar ಒಟ್ಟಿಗೆ ನಮ್ಮ ಸರ್ಕಾರದ ವಿಚಾರವಾಗಿ ಮಾತಾಡ್ತೀವಿ. ಬೆಂಗಳೂರು ಕಾರ್ಪೊರೇಷನ್ ಎಲೆಕ್ಷನ್ ಬರ್ತಾ ಇದೆ, ಅದ್ರ ವಿಚಾರ ಮಾತಾಡಿದ್ವಿ ಹೊರತು ಎಐಸಿಸಿ ಅವರು ಯಾವುದೇ ವಿಚಾರ ನನಗೆ ಒಪ್ಪಿಸಲಿಲ್ಲ. ನಾನು ಅದರ ವಿಚಾರ ನನಗೆ ರೆಸ್ಪಾನ್ಸಿಬಿಲಿಟಿ.
ಸರ್, ಈಗ ನಿಮ್ಮ ಮನೆಗೆ ಬಂದಿದ್ರು ಅವರು, ಅದು ಏನು ವಿಶೇಷ ಅಂತ?
ಹೌದ್ರಿ, ನಾವು ಅವರು 40 ವರ್ಷದಿಂದ ಪರಿಚಯ ಇದೆ. ನಮ್ಮ ಪಾರ್ಟಿಯವರು ನಮ್ಮ ಮನೆಗೆ ಬರ್ತಾರೆ, ನಾವು ಅವ್ರ ಮನೆಗೆ ಹೋಗ್ತೀವಿ. ಅದ್ರಲ್ಲಿ ಏನು ವಿಚಾರ ಏನಿದೆ ನೋಡಿ, ಏನಿಲ್ಲ.
ಅಲ್ಲ ಸರ್, ಸಿಎಂ ಮತ್ತೆ ಡಿಸಿಎಂ ಮನೆಗೆ.
ಸಿಎಂ ಪ್ರತಿನಿಧಿ ಇಲ್ಲ, ಎಐಸಿಸಿ ಪ್ರತಿನಿಧಿ ಇಲ್ಲ. ನಾವು ವೈಯಕ್ತಿಕವಾಗಿ ನನ್ನ ಕೊಲೀಗು, ನಾವು ಡಿಸಿಎಂ ಆಗಾಗ ಮೀಟ್ ಮಾಡ್ತಾ ಇರ್ತೀವಿ. DK Shivakumar ಅವರು ನಮ್ಮ ಡೆಪ್ಯೂಟಿ Chief Minister, ನಾನು ನಮ್ಮ ಪಾರ್ಟಿಯವರು, ನಾವು ಕೊಲೀಗು, ಮೀಟ್ ಮಾಡ್ತಾ ಇರ್ತೀವಿ.
ಹಾ ಸರ್. ಹಾ ಸರ್.
ಅದನ್ನ
ಅಲ್ಲ ಸರ್, ಈಗ ಅಲ್ಲ ಎ ಕಳಿಸಿದ್ರು ನಿಮ್ಗೆ ಏನ್ ಪ್ರತಿನಿಧಿ ಕಳಿಸಿದ್ರ ಸಿಎಂ ಮತ್ತು ಡಿಸಿಎಂ ಹತ್ರ?
ನೋಡಿ, ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಸುಮ್ಮನೆ ಸುಳ್ಳು.
ಹಾ ಸರ್.
ಎಐಸಿಸಿ ಅವರು ಯಾವುದೇ ರೆಸ್ಪಾನ್ಸಿಬಿಲಿಟಿ ನನಗೆ ಕೊಡ್ಲಿಲ್ಲ. ನಾವು DK Shivakumar ಒಟ್ಟಿಗೆ ನಮ್ಮ ಸರ್ಕಾರದ ವಿಚಾರವಾಗಿ ಮಾತಾಡ್ತೀವಿ. ಬೆಂಗಳೂರು ಕಾರ್ಪೊರೇಷನ್ ಎಲೆಕ್ಷನ್ ಬರ್ತಾ ಇದೆ, ಅದ್ರ ವಿಚಾರ ಮಾತಾಡ್ತೀವಿ.
ಸಚಿವ ಕೆಜೆ ಜಾರ್ಜ್ ಹಾಗೂ ಡಿಸಿಎಂ DK Shivakumar ವಿಚಾರಕ್ಕೆ ಸಂಬಂಧಪಟ್ಟಂತೆ, ಭೇಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾದಗಿರಿಯಲ್ಲಿ ಇಂಧನ ಸಚಿವ ಕೆಜೆ ಜಾರ್ಜ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. DK Shivakumar ಜೊತೆ ಸರ್ಕಾರದ ಬಗ್ಗೆ ಚರ್ಚಿಸಿದ್ದೇನೆ, ಬೆಂಗಳೂರು ಚುನಾವಣೆ ವಿಚಾರವಾಗಿ ಮಾತನಾಡಿದ್ದೇನೆ, ಅವರು ನಮ್ಮ ಡೆಪ್ಯೂಟಿ ಸಿಎಂ ಇದ್ದಾರೆ, ನಾವು ಸಹೋದ್ಯೋಗಿಗಳಾಗಿ ನಿನ್ನೆ ಭೇಟಿ ಮಾಡಿದ್ವಿ, ನಾನು ಯಾರ ಪ್ರತಿನಿಧಿಯಾಗೂ ಮಾತುಕತೆ ನಡೆಸಿಲ್ಲ, ಎಐಸಿಸಿ ನನಗೆ ಯಾವುದೇ ಜವಾಬ್ದಾರಿ ಕೊಟ್ಟಿಲ್ಲ. ಡಿಕೆಶಿ ಭೇಟಿಗೆ ಈ ರೀತಿ ಸ್ಪಷ್ಟನೆ ಕೊಟ್ಟಿದ್ದಾರೆ ಸಚಿವ KJ George.
DK Shivakumar ಅವರು ನಮ್ಮ ಡೆಪ್ಯೂಟಿ Chief Minister, ನಾನು ನಮ್ಮ ಪಾರ್ಟಿಯವರು, ನಾವು ಕೊಲೀಗು, ಮೀಟ್ ಮಾಡ್ತಾ ಇರ್ತೀವಿ.
ಹಾ ಸರ್. ಹಾ ಸರ್.
ಅದನ್ನ
ಅಲ್ಲ ಸರ್, ಈಗ ಅಲ್ಲ ಎ ಕಳಿಸಿದ್ರು ನಿಮ್ಗೆ ಏನ್ ಪ್ರತಿನಿಧಿ ಕಳಿಸಿದ್ರ ಸಿಎಂ ಮತ್ತು ಡಿಸಿಎಂ ಹತ್ರ?
ನೋಡಿ, ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಸುಮ್ಮನೆ ಸುಳ್ಳು.
ಹಾ ಸರ್.
ಎಐಸಿಸಿ ಅವರು ಯಾವುದೇ ರೆಸ್ಪಾನ್ಸಿಬಿಲಿಟಿ ನನಗೆ ಕೊಡ್ಲಿಲ್ಲ. ನಾವು DK Shivakumar ಒಟ್ಟಿಗೆ ನಮ್ಮ ಸರ್ಕಾರದ ವಿಚಾರವಾಗಿ ಮಾತಾಡ್ತೀವಿ. ಬೆಂಗಳೂರು ಕಾರ್ಪೊರೇಷನ್ ಎಲೆಕ್ಷನ್ ಬರ್ತಾ ಇದೆ, ಅದ್ರ ವಿಚಾರ ಮಾತಾಡ್ತೀವಿ ಹೊರತು AICC ಅವರು ಯಾವುದೇ ವಿಚಾರ ನನಗೆ ಒಪ್ಪಿಸಲಿಲ್ಲ. ನಾನು ಅದರ ವಿಚಾರ ನನಗೆ ರೆಸ್ಪಾನ್ಸಿಬಿಲಿಟಿ ಇದೆ.
ಸರ್, ಈಗ ನಿಮ್ಮ ಮನೆಗೆ ಬಂದಿದ್ರು ಅವರು, ಅದು ಏನ್ ವಿಶೇಷ ಅಂತ?
ಹೌದ್ರಿ, ನಾವು ಅವರು 40 ವರ್ಷದಿಂದ ಪರಿಚಯ ಇದೆ. ನಮ್ಮ ಪಾರ್ಟಿಯವರು ನಮ್ಮ ಮನೆಗೆ ಬರ್ತಾರೆ, ನಾವು ಅವ್ರ ಮನೆಗೆ ಹೋಗ್ತೀವಿ. ಅದ್ರಲ್ಲಿ ಏನು ವಿಚಾರ ಏನಿದೆ ನೋಡಿ?
ಅಲ್ಲ ಸರ್, ಸಿಎಂ ಮತ್ತು ಡಿಸಿಎಂ ಮನೆಗೆ.
ಏನಿಲ್ಲ, ಸಿಎಂ ಪ್ರತಿನಿಧಿ ಇಲ್ಲ, AICC ಪ್ರತಿನಿಧಿ ಇಲ್ಲ. ನಾವು ವೈಯಕ್ತಿಕವಾಗಿ ನನ್ನ ಕೊಲೀಗು, ನಾವು DCM ಆಗಾಗ ಮೀಟ್ ಮಾಡ್ತಾ ಇರ್ತೀವಿ. DK Shivakumar ಅವರು ನಮ್ಮ ಡೆಪ್ಯೂಟಿ Chief Minister, ನಾನು ನಮ್ಮ ಪಾರ್ಟಿಯವರು, ನಾವು ಕೊಲೀಗು ಮೀಟ್ ಮಾಡ್ತಾ ಇರ್ತೀವಿ.
ಹಾ ಸರ್. ಹಾ ಸರ್.
ಅದನ್ನೇ
ಅಲ್ಲ ಸರ್, ಈಗ ಅಲ್ಲ, ಎ ಸಹಿಸಿದ್ರು ನಿಮ್ಗೆ ಏನ್ ಪ್ರತಿನಿಧಿ ಕಳಿಸಿದ್ರ ಸಿಎಂ ಮತ್ತು ಡಿಸಿಎಂ ಹತ್ರ?
ನೋಡಿ, ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಸುಮ್ಮನೆ ಸುಳ್ಳು.
ಹಾ ಸರ್.
AICC ಅವರು ಯಾವುದೇ ರೆಸ್ಪಾನ್ಸಿಬಿಲಿಟಿ ನನಗೆ ಕೊಡ್ಲಿಲ್ಲ. ನಾವು DK Shivakumar ಒಟ್ಟಿಗೆ ನಮ್ಮ ಸರ್ಕಾರದ ವಿಚಾರವಾಗಿ ಮಾತಾಡ್ತೀವಿ. ಬೆಂಗಳೂರು ಕಾರ್ಪೊರೇಷನ್ ಎಲೆಕ್ಷನ್ ಬರ್ತಾ ಇದೆ, ಅದ್ರ ವಿಚಾರ ಮಾತಾಡ್ತೀವಿ.
ಸಚಿವ ಕೆಜೆ ಜಾರ್ಜ್ ಹಾಗೂ ಡಿಸಿಎಂ DK Shivakumar ವಿಚಾರಕ್ಕೆ ಸಂಬಂಧಪಟ್ಟಂತೆ ಭೇಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾದಗಿರಿಯಲ್ಲಿ ಇಂಧನ ಸಚಿವ ಕೆಜೆ ಜಾರ್ಜ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. DK Shivakumar ಜೊತೆ ಸರ್ಕಾರದ ಬಗ್ಗೆ ಚರ್ಚಿಸಿದ್ದೇನೆ, ಬೆಂಗಳೂರು ಚುನಾವಣೆ ವಿಚಾರವಾಗಿ ಮಾತನಾಡಿದ್ದೇನೆ. ಅವರು ನಮ್ಮ ಡೆಪ್ಯೂಟಿ ಸಿಎಂ ಇದ್ದಾರೆ, ನಾವು ಸಹೋದ್ಯೋಗಿಗಳಾಗಿ ನಿನ್ನೆ ಭೇಟಿ ಮಾಡಿದ್ವಿ. ನಾನು ಯಾರ ಪ್ರತಿನಿಧಿಯಾಗೂ ಮಾತುಕತೆ ನಡೆಸಿಲ್ಲ, ಎಐಸಿಸಿ ನನಗೆ ಯಾವುದೇ ಜವಾಬ್ದಾರಿ ಕೊಟ್ಟಿಲ್ಲ. ಡಿಕೆಶಿ ಭೇಟಿಗೆ ಈ ರೀತಿ ಸ್ಪಷ್ಟನೆ ಕೊಟ್ಟಿದ್ದಾರೆ ಸಚಿವ KJ George.
DK Shivakumar ಅವರು ನಮ್ಮ ಡೆಪ್ಯೂಟಿ Chief Minister, ನಾನು ನಮ್ಮ ಪಾರ್ಟಿಯವರು, ನಾವು ಕೊಲೀಗು ಮೀಟ್ ಮಾಡ್ತಾ ಇರ್ತೀವಿ.
ಹಾ ಸರ್. ಹಾ ಸರ್.
ಅದನ್ನೇ
ಅಲ್ಲ ಸರ್, ಈಗ ಅಲ್ಲ, ಎ ಸಹಿಸಿದ್ರು ನಿಮ್ಗೆ ಏನ್ ಪ್ರತಿನಿಧಿ ಕಳಿಸಿದ್ರ ಸಿಎಂ ಮತ್ತು ಡಿಸಿಎಂ ಹತ್ರ?
ನೋಡಿ, ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಸುಮ್ಮನೆ ಸುಳ್ಳು.
ಹಾ ಸರ್.
AICC ಅವರು ಯಾವುದೇ ರೆಸ್ಪಾನ್ಸಿಬಿಲಿಟಿ ನನಗೆ ಕೊಡ್ಲಿಲ್ಲ. ನಾವು DK Shivakumar ಒಟ್ಟಿಗೆ ನಮ್ಮ ಸರ್ಕಾರದ ವಿಚಾರವಾಗಿ ಮಾತಾಡ್ತೀವಿ. ಬೆಂಗಳೂರು ಕಾರ್ಪೊರೇಷನ್ ಎಲೆಕ್ಷನ್ ಬರ್ತಾ ಇದೆ, ಅದ್ರ ವಿಚಾರ ಮಾತಾಡ್ತೀವಿ ಹೊರತು AICC ಅವರು ಯಾವುದೇ ವಿಚಾರ ನನಗೆ ಒಪ್ಪಿಸಲಿಲ್ಲ. ನಾನು ಅದರ ವಿಚಾರ ನನಗೆ ರೆಸ್ಪಾನ್ಸಿಬಿಲಿಟಿ ಇದೆ.
ಸರ್, ಈಗ ನಿಮ್ಮ ಮನೆಗೆ ಬಂದಿದ್ರು ಅವರು, ಅದು ಏನ್ ವಿಶೇಷ ಅಂತ?
ಹೌದ್ರಿ, ನಾವು ಅವರು 40 ವರ್ಷದಿಂದ ಪರಿಚಯ ಇದೆ. ನಮ್ಮ ಪಾರ್ಟಿಯವರು ನಮ್ಮ ಮನೆಗೆ ಬರ್ತಾರೆ, ನಾವು ಅವ್ರ ಮನೆಗೆ ಹೋಗ್ತೀವಿ. ಅದ್ರಲ್ಲಿ ಏನು ವಿಚಾರ ಏನಿದೆ ನೋಡಿ?
ಅಲ್ಲ ಸರ್, ಸಿಎಂ ಮತ್ತು ಡಿಸಿಎಂ ಮನೆಗೆ.
ಏನಿಲ್ಲ, ಸಿಎಂ ಪ್ರತಿನಿಧಿ ಇಲ್ಲ, AICC ಪ್ರತಿನಿಧಿ ಇಲ್ಲ. ನಾವು ವೈಯಕ್ತಿಕವಾಗಿ ನನ್ನ ಕೊಲೀಗು, ನಾವು DCM ಆಗಾಗ ಮೀಟ್ ಮಾಡ್ತಾ ಇರ್ತೀವಿ. DK Shivakumar ಅವರು ನಮ್ಮ ಡೆಪ್ಯೂಟಿ Chief Minister, ನಾನು ನಮ್ಮ ಪಾರ್ಟಿಯವರು, ನಾವು ಕೊಲೀಗು ಮೀಟ್ ಮಾಡ್ತಾ ಇರ್ತೀವಿ.
ಹಾ ಸರ್. ಹಾ ಸರ್.
ಅದನ್ನೇ
ಅಲ್ಲ ಸರ್, ಈಗ ಅಲ್ಲ, ಎ ಸಹಿಸಿದ್ರು ನಿಮ್ಗೆ ಏನ್ ಪ್ರತಿನಿಧಿ ಕಳಿಸಿದ್ರ ಸಿಎಂ ಮತ್ತು ಡಿಸಿಎಂ ಹತ್ರ?
ನೋಡಿ, ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಸುಮ್ಮನೆ ಸುಳ್ಳು.
ಹಾ ಸರ್.
AICC ಅವರು ಯಾವುದೇ ರೆಸ್ಪಾನ್ಸಿಬಿಲಿಟಿ ನನಗೆ ಕೊಡ್ಲಿಲ್ಲ. ನಾವು DK Shivakumar ಒಟ್ಟಿಗೆ ನಮ್ಮ ಸರ್ಕಾರದ ವಿಚಾರವಾಗಿ ಮಾತಾಡ್ತೀವಿ. ಬೆಂಗಳೂರು ಕಾರ್ಪೊರೇಷನ್ ಎಲೆಕ್ಷನ್ ಬರ್ತಾ ಇದೆ, ಅದ್ರ ವಿಚಾರ ಮಾತಾಡ್ತೀವಿ.
ಸಚಿವ ಕೆಜೆ ಜಾರ್ಜ್ ಹಾಗೂ ಡಿಸಿಎಂ DK Shivakumar ವಿಚಾರಕ್ಕೆ ಸಂಬಂಧಪಟ್ಟಂತೆ ಭೇಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾದಗಿರಿಯಲ್ಲಿ ಇಂಧನ ಸಚಿವ ಕೆಜೆ ಜಾರ್ಜ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. DK Shivakumar ಜೊತೆ ಸರ್ಕಾರದ ಬಗ್ಗೆ ಚರ್ಚಿಸಿದ್ದೇನೆ, ಬೆಂಗಳೂರು ಚುನಾವಣೆ ವಿಚಾರವಾಗಿ ಮಾತನಾಡಿದ್ದೇನೆ. ಅವರು ನಮ್ಮ ಡೆಪ್ಯೂಟಿ ಸಿಎಂ ಇದ್ದಾರೆ, ನಾವು ಸಹೋದ್ಯೋಗಿಗಳಾಗಿ ನಿನ್ನೆ ಭೇಟಿ ಮಾಡಿದ್ವಿ. ನಾನು ಯಾರ ಪ್ರತಿನಿಧಿಯಾಗೂ ಮಾತುಕತೆ ನಡೆಸಿಲ್ಲ, ಎಐಸಿಸಿ ನನಗೆ ಯಾವುದೇ ಜವಾಬ್ದಾರಿ ಕೊಟ್ಟಿಲ್ಲ.
ಡಿಕೆಶಿ ಭೇಟಿಗೆ ಈ ರೀತಿ ಸ್ಪಷ್ಟನೆ ಕೊಟ್ಟಿದ್ದಾರೆ ಸಚಿವ KJ George.
DK Shivakumar ಅವರು ನಮ್ಮ ಡೆಪ್ಯೂಟಿ Chief Minister, ನಾನು ನಮ್ಮ ಪಾರ್ಟಿಯವರು, ನಾವು ಕೊಲೀಗು, ಮೀಟ್ ಮಾಡ್ತಾ ಇರ್ತೀವಿ.
ಹಾ ಸರ್. ಹಾ ಸರ್.
ಅದನ್ನ
ಅಲ್ಲ ಸರ್, ಈಗ ಅಲ್ಲ, ಎ ಸಹಿಸಿದ್ರು ನಿಮ್ಗೆ ಏನ್ ಪ್ರತಿನಿಧಿಯಾಗಿ ಕಳಿಸಿದ್ರ ಸಿಎಂ ಹತ್ರ, ಡಿಸಿಎಂ ಹತ್ರ?
ನೋಡಿ, ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಸುಮ್ಮನೆ ಸುಳ್ಳು.
ಹಾ ಸರ್.
ಎಐಸಿಸಿ ಅವರು ಯಾವುದೇ ರೆಸ್ಪಾನ್ಸಿಬಿಲಿಟಿ ನನಗೆ ಕೊಡ್ಲಿಲ್ಲ. ನಾವು DK Shivakumar ಒಟ್ಟಿಗೆ ನಮ್ಮ ಸರ್ಕಾರದ ವಿಚಾರವಾಗಿ ಮಾತಾಡ್ತೀವಿ. ಬೆಂಗಳೂರು ಕಾರ್ಪೊರೇಷನ್ ಎಲೆಕ್ಷನ್ ಬರ್ತಾ ಇದೆ, ಅದ್ರ ವಿಚಾರ ಮಾತಾಡ್ತೀವಿ ಹೊರತು ಎಐಸಿಸಿ ಅವರು ಯಾವುದೇ ವಿಚಾರ ನನಗೆ ಒಪ್ಪಿಸಲಿಲ್ಲ. ನಾನು ಅದರ ವಿಚಾರ ನನಗೆ ರೆಸ್ಪಾನ್ಸಿಬಿಲಿಟಿ ಇದೆ.
ಸರ್, ಈಗ ನಿಮ್ಮ ಮನೆಗೆ ಬಂದಿದ್ರು ಅವರು, ಅದು ಏನ್ ವಿಶೇಷ ಅಂತ?
ಹೌದ್ರಿ, ನಾವು ಅವರು 40 ವರ್ಷದಿಂದ ಪರಿಚಯ ಇದೆ. ನಮ್ಮ ಪಾರ್ಟಿಯವರು ನಮ್ಮ ಮನೆಗೆ ಬರ್ತಾರೆ, ನಾವು ಅವ್ರ ಮನೆಗೆ ಹೋಗ್ತೀವಿ. ಅದ್ರಲ್ಲಿ ಏನು ವಿಚಾರ ಏನಿದೆ ನೋಡಿ, ಏನಿಲ್ಲ.
ಅಲ್ಲ ಸರ್, ಸಿಎಂ ಹತ್ರ, ಡಿಸಿಎಂ ಮನೆಗೆ.
ಸಿಎಂ ಪ್ರತಿನಿಧಿ ಇಲ್ಲ, ಎಐಸಿಸಿ ಪ್ರತಿನಿಧಿ ಇಲ್ಲ. ನಾವು ವೈಯಕ್ತಿಕವಾಗಿ ನನ್ನ ಕೊಲೀಗು, ನಾವು ಡಿಸಿಎಂ ಆಗಾಗ ಮೀಟ್ ಮಾಡ್ತಾ ಇರ್ತೀವಿ. DK Shivakumar ಅವರು ನಮ್ಮ ಡೆಪ್ಯೂಟಿ Chief Minister, ನಾನು ನಮ್ಮ ಪಾರ್ಟಿಯವರು, ನಾವು ಕೊಲೀಗು, ಮೀಟ್ ಮಾಡ್ತಾ ಇರ್ತೀವಿ.
ಹಾ ಸರ್. ಹಾ ಸರ್.
ಅದನ್ನ
ಅಲ್ಲ ಸರ್, ಈಗ ಅಲ್ಲ, ಎ ಸಹಿಸಿದ್ರು ನಿಮ್ಗೆ ಏನ್ ಪ್ರತಿನಿಧಿಯಾಗಿ ಕಳಿಸಿದ್ರ ಸಿಎಂ ಹತ್ರ, ಡಿಸಿಎಂ ಹತ್ರ?
ನೋಡಿ, ಇಲ್ಲ ಇಲ್ಲ ಇಲ್ಲ, ಅದೆಲ್ಲ ಸುಮ್ಮನೆ ಸುಳ್ಳು.
ಹಾ ಸರ್.
ಎಐಸಿಸಿ ಅವರು ಯಾವುದೇ ರೆಸ್ಪಾನ್ಸಿಬಿಲಿಟಿ ನನಗೆ ಕೊಡ್ಲಿಲ್ಲ. ನಾವು DK Shivakumar ಒಟ್ಟಿಗೆ ನಮ್ಮ ಸರ್ಕಾರದ ವಿಚಾರವಾಗಿ ಮಾತಾಡ್ತೀವಿ. ಬೆಂಗಳೂರು ಕಾರ್ಪೊರೇಷನ್ ಎಲೆಕ್ಷನ್ ಬರ್ತಾ ಇದೆ, ಅದ್ರ ವಿಚಾರ ಮಾತಾಡ್ತೀವಿ.
ಸಚಿವ ಕೆಜೆ ಜಾರ್ಜ್ ಹಾಗೂ ಡಿಸಿಎಂ DK Shivakumar ವಿಚಾರಕ್ಕೆ ಸಂಬಂಧಪಟ್ಟಂತೆ, ಭೇಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾದಗಿರಿಯಲ್ಲಿ ಇಂಧನ ಸಚಿವ ಕೆಜೆ ಜಾರ್ಜ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. DK Shivakumar ಜೊತೆ ಸರ್ಕಾರದ ಬಗ್ಗೆ ಚರ್ಚಿಸಿದ್ದೇನೆ, ಬೆಂಗಳೂರು ಚುನಾವಣೆ ವಿಚಾರವಾಗಿ ಮಾತನಾಡಿದ್ದೇನೆ, ಅವರು ನಮ್ಮ ಡೆಪ್ಯೂಟಿ ಸಿಎಂ ಇದ್ದಾರೆ, ನಾವು ಸಹೋದ್ಯೋಗಿಗಳಾಗಿ ನಿನ್ನೆ ಭೇಟಿ ಮಾಡಿದ್ವಿ, ನಾನು ಯಾರ ಪ್ರತಿನಿಧಿಯಾಗೂ ಮಾತುಕತೆ ನಡೆಸಿಲ್ಲ, ಎಐಸಿಸಿ ನನಗೆ ಯಾವುದೇ ಜವಾಬ್ದಾರಿ ಕೊಟ್ಟಿಲ್ಲ. ಡಿಕೆಶಿ ಭೇಟಿಗೆ ಈ ರೀತಿ ಸ್ಪಷ್ಟನೆ ಕೊಟ್ಟಿದ್ದಾರೆ.